ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕನ್ನಡ ಭಾಷಣ ನೋಡ್ತಾ ಇದ್ವಿ. ಹರಿ ಒಂದು ಭಾಷಣ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಭಾಷಣ ಬೇಕಂತೇಳಿ ಕಾಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಈ ವೇದಿಕೆಯ ಮೇಲಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರ ಬಳಗವೇ, ಪೋಷಕರೇ ಹಾಗೂ ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಿಮ್ಮ ಮುಂದೆ ನಿಂತು ಮಾತನಾಡುತ್ತಿರುವ ಈ ಕ್ಷಣ ನಮ್ಮ ಶಿಕ್ಷಕರ ಜೀವನದಲ್ಲಿಯೇ ಅತ್ಯಂತ ಭಾವನಾತ್ಮಕ ಕ್ಷಣಗಳಲ್ಲಿ ಒಂದಾಗಿದೆ. ನಿಮ್ಮನ್ನು ಬೀಳ್ಕೊಡಬೇಕೆಂಬ ಯೋಚನೆಯ ಮನಸ್ಸು ಭಾರವಾಗುತ್ತಿದೆ. ಆದರೂ ನಿಮ್ಮ ಮುಂದಿನ ಹಂತದ ಜೀವನಕ್ಕೆ ಹಾರೈಕೆ ಹೇಳುವ ಹೆಮ್ಮೆಯೂ ಇದೆ. ನೀವು ಈ ಶಾಲೆಗೆ ಮೊದಲ ಬಾರಿಗೆ ಬಂದ ದಿನಗಳು ಇನ್ನೂ ನೆನಪಿವೆ. ನಾಚಿಕೆ, ಭಯ, ಕುತೂಹಲ ಎಲ್ಲ ಒಂದೇ ಮುಖದಲ್ಲಿ ಕಾಣುತ್ತಿತ್ತು. ಆದರೆ ಇಂದು ನಿಮ್ಮ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ, ಕನಸು ಮತ್ತು ಗುರಿ ಸ್ಪಷ್ಟವಾಗಿ ಕಾಣುತ್ತಿದೆ. ಇದು ಕೇವಲ ನಿಮ್ಮ ಬೆಳವಣಿಗೆಯಲ್ಲ, ಈ ಶಾಲೆ ಮತ್ತು ಶಿಕ್ಷಕರ ಯಶಸ್ಸು ಕೂಡ ಹೌದು ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ. ಈ ಶಾಲೆ ನಿಮಗೆ ಅಕ್ಷರ ಜ್ಞಾನ ಮಾತ್ರ ನೀಡಿಲ್ಲ, ಜೀವನದಲ್ಲಿ ಸರಿ ತಪ್ಪುಗಳನ್ನು ಗುರುತಿಸುವ ಬುದ್ಧಿ, ಶಿಸ್ತು, ಸಮಯ ಪಾಲನೆ, ಸಹನೆ ಮತ್ತು ಮಾನವೀಯತೆಯನ್ನು ಕಲಿಸಿದೆ. ಪರೀಕ್ಷೆಯಲ್ಲಿ ಅಂಕಗಳು ಮುಖ್ಯ, ಆದರೆ ಜೀವನದ ಪರೀಕ್ಷೆಯಲ್ಲಿ ನಿಮ್ಮ ಮೌಲ್ಯಗಳು ಇನ್ನೂ ಮುಖ್ಯ. ಯಶಸ್ಸು ಬಂದಾಗ ವಿನಯವನ್ನು ಮರೆಯಬೇಡಿ, ವಿಫಲತೆ ಎದುರಾದಾಗ ಧೈರ್ಯ ಕಳೆದುಕೊಳ್ಳಬೇಡಿ. ಜಯ ಮತ್ತು ಸೋಲು ಎರಡನ್ನು ಸಮಾನವಾಗಿ ಸ್ವೀಕರಿಸುವ ಮನಸ್ಸು ಬೆಳೆಸಿಕೊಳ್ಳಿ. ಕಷ್ಟದ ಸಮಯದಲ್ಲಿ ನಿಮ್ಮ ನಿಜವಾದ ಶಕ್ತಿ ಹೊರಹೊಮ್ಮುತ್ತದೆ ಎಂಬುದನ್ನು ಮರೆಯಬೇಡಿ. ಗುರುಗಳ ಮಾತು ನಿಮ್ಮ ಜೀವನಕ್ಕೆ ದಾರಿದೀಪವಾಗಲಿ. ನಿಮ್ಮ ಪೋಷಕರ ತ್ಯಾಗ ಮತ್ತು ಆಶೀರ್ವಾದವೇ ನಿಮ್ಮ ಅತಿದೊಡ್ಡ ಸಂಪತ್ತು. ನೀವು ಎಲ್ಲೇ ಹೋದರೂ ನಿಮ್ಮ ನಡತೆ, ಮಾತು ಮತ್ತು ಕಾರ್ಯಗಳ ಮೂಲಕ ಈ ಶಾಲೆಯ ಮೌಲ್ಯವನ್ನು ಪ್ರತಿಬಿಂಬಿಸಬೇಕು. ಸ್ನೇಹದ ವಿಷಯದಲ್ಲಿ ಒಂದು ಮಾತು ಹೇಳಬೇಕು. ನೀವು ಇಲ್ಲಿ ಕಟ್ಟಿಕೊಂಡ ಗೆಳೆತನವು ಜೀವನ ಪೂರ್ತಿ ಜೊತೆಯಾಗಿರಲಿ. ಸ್ನೇಹದಲ್ಲಿ ಸತ್ಯ, ಸಹಕಾರ ಮತ್ತು ಗೌರವ ಇರಲಿ. ಯಾಕೆಂದ್ರೆ ಸ್ನೇಹವೇ ಕಷ್ಟದ ಸಮಯದಲ್ಲಿ ನಿಂತು ಹಿಡಿಯುವ ದೊಡ್ಡ ಶಕ್ತಿ. ಇಂದು ನೀವು ಈ ಶಾಲೆಯಿಂದ ಹೊರಡುವ ವಿದ್ಯಾರ್ಥಿಗಳು, ನಾಳೆ ಈ ಸಮಾಜವನ್ನು ರೂಪಿಸುವ ನಾಗರಿಕರು. ನೀವು ಯಾವ ಕ್ಷೇತ್ರದಲ್ಲೇ ಇದ್ದರೂ ಒಳ್ಳೆಯ ಮನುಷ್ಯರಾಗಿರುವುದನ್ನು ಮೊದಲು ಆದ್ಯತೆಯಾಗಿ ಇಟ್ಟುಕೊಳ್ಳಿ. ಸಮಾಜಕ್ಕೆ ಕೊಡುಗೆ ನೀಡುವ ಮನಸ್ಸು ಬೆಳೆಸಿಕೊಳ್ಳಿ. ಈ ಕ್ಷಣದಲ್ಲಿ ನಿಮ್ಮ ಶಿಕ್ಷಕರಾಗಿ ಮಾತ್ರವಲ್ಲ, ಒಬ್ಬ ಹಿತೈಷಿಯಾಗಿ, ಒಬ್ಬ ಮಾರ್ಗದರ್ಶಿಯಾಗಿ ಹೇಳ್ತೇನೆ.
ಕನಸು ಕಾಣುವುದನ್ನು ನಿಲ್ಲಿಸಬೇಡಿ, ಪ್ರಯತ್ನ ಮಾಡುವುದನ್ನು ಬಿಡಬೇಡಿ, ನಿಮ್ಮ ಆತ್ಮವಿಶ್ವಾಸವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಯಶಸ್ಸು ನಿಮ್ಮ ಜೊತೆಯಾಗಲಿ. ನಿಮ್ಮ ಭವಿಷ್ಯ ಬೆಳಕಿನಿಂದ ತುಂಬಿರಲಿ. ನಿಮ್ಮ ಜೀವನ ನಮಗೆ ಹೆಮ್ಮೆ ತರಲಿ. ಈ ಭಾವನೆಯೊಂದಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಶುಭಾಶಯಗಳು ಕೋರಿ ನನ್ನ ಈ ಮಾತಿಗೆ ವಿರಾಮ ನೀಡುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ನಿಮ್ಮ ಭವಿಷ್ಯ ಚೆನ್ನಾಗಿರಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.